ಸ್ವಲ್ಪ ಸಿರಾ ಕೊಡ್ತೀನಿ ತಿನ್ನು. ನಾನು ನೋಡಿ ಹೊಗೆ ಹೆಂಗೆ ಹೊಂಟದ ಬಿಸಿ ಬಿಸಿ. ಸ್ವಲ್ಪ ತುಪ್ಪ ಹಾಕಿ ಕೊಡ್ತೀನಿ. ಹಾಂ ಮಮ್ಮ, ಇಲ್ಲಿ ನೋಡು ಗೌಡ್ತಿನ ಕೇಳಾಕತ್ತಾಳ ಶಿರಾ. ನೋಡಿ ಕೈ ಹೋಗೋದ ಆಕಿನು.
ಬ್ಯಾಡ, ಯಾಕೆ ಹಾಕ್ಬೇಡ.
ಸ್ವಲ್ಪ ಹಾಕ್ಬಿಡ್ತೀನಿ ನಾನು.
ಬೇಡ.
ಹೇ ಮಮ್ಮ, ಏನು ಮಾತಾಡ್ತೀವಿ ಮಮ್ಮ?
ಆಕಿ ಯಾಕೆ ಬೇಡ, ಬೇಡ ಹೇಳ್ತಾಳ.
ಮಮ್ಮ, ಸಕ್ಕರೆ ಅವ್ರದ್ದು, ರವಾ ಅವ್ರದ್ದು, ತುಪ್ಪ ಅವ್ರದ್ದು, ಅವ್ರು ಕೊಡ್ಲಾರ್ತಿ ಅಂದ್ರೆ ಹೆಂಗೆ ದೇವ್ರು ಬಯಸ್ತಾರ ಮಮ್ಮ? ಹೇ ನೀನು ಸರಿ ಮಮ್ಮ, ಸರಿ ಸರಿ ಗೌಡ್ತಿ.
ಬ್ಯಾಡೋ. ಮಗ ಬ್ಯಾಡ.
ನಿನಗೆ ಬುದ್ಧಿಗಿದೆ ಐತೆ ಇಲ್ಲ ನೀನ? ಟೈಮ್ ಯಾರಿಗೈತಿ? ಈ ಹೊತ್ತಾಗ ಸಿರಾ ಮಾಡ್ಕೊಂತೈತೆ.
ಇಟ್ಟೊತ್ನಾಗ ಯಾರು ಶಿರತ್ತಿತ್ತಾರ್ರಿ? ಯಾರ್ ಮಾಡ್ಯಾರ ನೋಡ್ರಿ ಇಲ್ಲಿ.
ಒಟ್ಟು ಸುಟ್ತೀವಿ
ನನ್ ಕೈ ಸುಟ್ಟೈತಿ.
ನೋಡಿ ಕಿವಿ.
ಇಲ್ಲಿ ನೋಡ್ರಿ, ನನ್ ಕೈ ಹಂಗಾಗೈತಿ, ಎಲ್ಲ ಕೆಂಪಾಗೈತಿ.
ನಾವು ತಂಪ ಮಕ್ಕೊಂಡಿದ್ರೆ ಬಿಡಂಗಿಲ್ಲ. ಅಲ್ಲ, ಸುಡು ಸುಡು ಸೀರಾ ತಂದು ಕಿವಿಗೆ ಹಾಕಿಲ್ವ ನೀನು? ಅವನ
ಸುಡು ಸುಡು ನನ್ ಕೈಯಾಗ ಹಾಕ್ಯಾರ ಮೊದ್ಲು. ಯಾರ್ ಹಾಕಿದ್ರ ಯಾರಿಗ್ ಗೊತ್ತ ನನ್ ಕೈಯಾಗ.
ಯಾರು ಹಾಕ್ತಾರ?
ನನ್ ಕೈ ಪೂರ ಸುಟ್ಟೋಗೈತಿ.
ಬಾಬಾ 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 ಬಾಬಾ, ಶೀರಾ ತುಪ್ಪ ಸಾವಿರ ರೂಪಾಯಿ ಕಿಲೋ ತುಪ್ಪ ಆಗ್ಯದ.
ನಾ ಮಾಡ್ಕೊಂಡ್ ತಿಂದಿಲ್ರಿ, ನಾ ಮಾಡಿಲ್ಲ ಅದು ಶಿರಾ.
ಮೆಟ್ಟದ ಹೋದಿ ನೀನ.
ನಾ ಊಟ ನಮ್ಮ ಮನ್ಯಾಗ ನಾ ರಾತ್ರಿ ತುಡುಗ್ಲಿ ಮಾಡ್ತೀನಿ, ರಾತ್ರಿ ಬಾರಾಕ.
ಅದಕ್ಕೆ ನಮ್ನ್ಯಾಗ ಯವನಿ ಬಂದಾಗ ಹಿಂಗಿದ್ದಿ ನಿನ್ನವನ.
ಏ ಇಲ್ರಿ ಇಲ್ರಿ, ನಾ ಅಂತ ಶಿರಾ ಮಾಡಿಲ್ಲ ನಾ.
ಕರೆ ಹೇಳ್ತಾ ಇಲ್ಲ, ಈ ಮನ್ಯಾಗಿರೋದು ನಾನು ನೀನು ಇಬ್ಬರೇ ಇಲ್ಲಿ. ಹ್ಮ್
ಯವ್ವ. ನಾ ಮಾಡಿಲ್ರಿ ಶಿರಾ, ನಾ ಮಾಡಿಲ್ಲ.
ಮತ್ತೆ ನಿಮ್ಮ ಅವ್ವ ಮನೆ ಏನ್ರಿ?
ಇಟ್ಟೊತ್ನಾಗ ಯಾಕೆ ಮಾಡ್ರಿ ನಾ ಶಿರಾ ರಾತ್ರಿ ಎರಡಕ್ಕ? ನಾ ಮಾಡಿಲ್ಲ, ಶಿರಾ ಮಾಡಿಲ್ಲ ನಾನು. ನನ್ ಕೈನ ಸುಟ್ಟೈತಿ, ಯಾರ್ ಮಾಡ್ಯಾರ ನೋಡಿ, ನೀವೇ ಮಾಡಿರ್ಬೇಕು.
ನೀನು ಬಿಟ್ಟು ಯಾರು ಮಾಡಕ್ ಚಾನ್ಸ್ ಇಲ್ಲ ಇಲ್ಲಿ.
ನಾ ಮಾಡಿಲ್ರಿ ಶಿರಾ ಅದ, ನಾ ಮಲ್ಕೊಂಡಿದ್ದೆ.
ಈ ಸಲ ಹಗಲತ್ತೈತಿದಿ ನಾವು ಹೊರಗೆ ಹೋದಾಗ. ಈಗ ರಾತ್ರಿ ಚಲೋ ಮಾಡಿ ಆಟ ಇದ್ದೇನೆ.
ಏ, ಇಲ್ರಿ ಇಲ್ರಿ, ನಾ ಮಲ್ಕೊಂಡಿದ್ದೆ ನಾನು.
ಕರೆ ಹೇಳ್ತಾ ಇಲ್ಲ ನಿನ್ನವನಿ.
ಇಲ್ರಿ, ನಾ ಮಾಡಿಲ್ಲ ಶಿರಾ, ನಾ ಮಾಡಿಲ್ಲ ಅದು. ನಾ ಇಟ್ ಹೇಳಿದ್ರು ನಿಮ್ಗೆ ಅರ್ಥ ಆಗೋಲ್ದಲ್ಲ, ನನ್ ಮ್ಯಾಲ ನಂಬಿಕೆ ಬರಲ್ದಲ್ಲ ನಿಮಗ.
ಹೇಳ.
ಆ ಮ್ಯಾಲಿನ ಮಾದೇವ್ನ ನೋಡ್ಕೊತಾನ ತೋರಿ.
ಏ ನನಗ್ಯಾಕ ಬೇ ತಳಗ ನಮ್ಮ ಮಾಮ ಕೂತಾರ, ಅವ ಕರ್ಕೊಂಬಂದವ ನೋಡಿಲ್ಲಿ.
ನಾ ಹಜ್ಜಿ ಮಕ್ಕಳೇ, ನಿಮ್ಗೆ ಕಲ್ಸ್ಲೇ ಇಲ್ಲಿ? ನೀಯ ಮುದುಕ್ಯ ಮುದುಕ್ಯ.
ಏ
ಲಾ ಹಡ್ಸಿ ಮಕ್ಕಳೇ.
ನಮಸ್ಕಾರ ಗೌಡ್ರ, ನಾ ಹುಚ್ಚ ಮಾದೇರಿ. ಮಾಮ ಶಿರಾ ಆರ್ತದ ಪಟಕನ್ ತಿನ್ನು ನಡಿ.
ಯವ್ವ, ಸಿರಾ ಇವ್ರು ಮಾಡ್ಯಾರ್ರಿ.
ಹಾ ರೀ, ನಾವು ತಿನ್ಬೇಕಂತ ಪ್ಲಾನ್ ಮಾಡಿದ್ರೆ ಗೌಡ್ ಶರ ಟಪ್ಪಗೋತ್ ನೀವ್ ಹಿಂಗ್ ಕೈ ಹಾಕ್ಬಿಟ್ರಿ.
ನೀ ಕುಂದ್ರ ಇಲ್ಲಿ ಕುಂದ್ರಿ, ಮಾಡ್ತೀನಿ ಮಗ ನಿನಗ.
ನನ್ ಕೈಯಾಗ ನೀನೇ ಹಾಕಿದೇಪ.
ನಿಮ್ ಕೈಯಾಗ ಇಟ್ಬಿಟ್ರಿ ನಾನು.
ನನ್ನ ಕೈ ಸುಟ್ಟು ಬಿಡ್ತ. ನಾ ಹೋಗಿ ಅದ್ರಾಗ
ನೀನು ನೀ ಅಕ್ಕಿ ಕೈಗಿಟ್ಟಿ, ಅಕ್ಕಿ ನನ್ನ ಕಿವ್ಯಾಗಿಟ್ಟಲ್ಲ ಒಲೆ.
ನೀವು ಅವ್ನ್ ಬಾಯಾಗಿಟ್ರಿ ಶಿರಾ.
ಅವ ಮತ್ತೆ ಹುಚ್ಚ ಕರ್ಕೊಂಡು.
ಇಲ್ಲಿ ಒಳಗ್ ಬಂದ್ ಸಿರಾ ಮಾಡುದ್ ನಮ್ಮ ಮನ್ಯಾಗ.
ಹಾ, ನಾನು ಬಂಗಾರದ ಹೆಂಡತಿ ಮ್ಯಾಗ ಸಂಶಯ ಪಟ್ಟಿದ್ದೆ.
ಹಾ? ವಾ, ನಮ್ಮ ಮನಿ ತುಡುಗ್ ಮಾಡ್ಲಕ್ ಬಂದಾರ್ರಿ ಇವ್ರು.
ಹಾ ಹಾ ಏ ಹಂಗಿಲ್ ತಡಿಯೋದು.
ಏನ್ ತಗೊಂಡ್ಬಿರೋ, ಏನ್ ಚೆಕ್ ಮಾಡ್ರಿ ಅವ್ರು, ಏನ ತುಡುಗ್ ಮಾಡ್ಯಾರ? ಹ
ಮೊನ್ನೆ ಕಟ್ಟಿ ಮ್ಯಾಗ್ ಕೂತ್ ನೋಡ್ಯಾನ ಮಗ ಇವ. ನಾ ಬ್ಯಾಗ್ ತಂದೆ, ರೊಕ್ಕದ ಬ್ಯಾಗ ನೋಡ್ಯಾನ ಇವ.
ಹಾ
ಸೀದಾ ಕಂಬಿ ಹಿಡ್ಸಕತ್ತೀನಿ. ಪೊಲೀಸ್ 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 ಕೈ ಕೊಡ್ತೀನಿ ನಿನಗ.
ಗೌಡ್ ಶನ ಸ್ವಲ್ಪ ಶಿರಾಕ್ ತುಪ್ಪ ಹಾಕೊಂಬರ್ಲ.
ಅವನಿಗೆ ನೋಡಿ ಚಿಂತೆ ಸಿರಾದ್ ಹತ್ತೈತ್ ನೋಡ ಅವನಿಗೆ. ನಾ ಮನಿ ತುಡುಗ್.
ಏ ಮಬ್ಬದಂತ ಹಾಕಿ ಕೊಡು ಇಲ್ಲಿ.
ಏನು ತಿಂದಿಲ್ರಿ ನಾನು ಮುಂಜಾನೆ ಸುಟ.
ಇವ್ನಿಗೆ ಕಟ್ಟಿ ಹಾಕ್ರಿ ಕಂಬಕ್, ಮುಂಜಾನೆ ಪೊಲೀಸ್ ಸ್ಟೇಷನ್ ಕೊಡೋಣ.
ಏ ಪೊಲೀಸ್ ಫೋನ್ ಹಚ್ತೀನಿ ಸದ್ಯ. ಫೋನ್ ಎಲ್ಲೈತಂದು ಅಲ್ಲೊಲೆ ಅವ್ ಹುಚ್ಚ ಹುಚ್ಚ ಅವನ್ ತೊಗೊಂಡು ನೀ
ಬಿಟ್ಟು ಬಿಡ್ರಿ, ತಪ್ಪಾಗಿ ಬಿಡ್ರಿ. ಇಲ್ರಿ, ನಾ ಅದೇನೋ ಮಾಡಕ್ ಹೋದೆ ರೀ.
ಇಲ್ರಿ ಗೌಡ್ರ, ನಮ್ಮ ಮಕ್ಕಳ ಹನುಮಂತ ಗುಡಿ ಎಬ್ಸ್ಕೊಂಬಂದ್ರಿ, ತುಡು ಮಾಡಕ್ ಹೋಗ್ಬಂದ್ ಗೌಡ್ರ ಮನೆ. ಶಿರಾ ತೋರಿ ಗೌಡ್ರ, ಶಿರಾ ಆರ್ತದ
ಕಟಿಂಗ್ ದಾಡಿ ಮಾಡ್ಸ್ಕೊ ನೋಡು. ರೌಡಿ ಏನು ಹಂಗೇನ್ ಮಗ ಇನ್ನೇನ್ ಬಿಡ್ತಿ ನಿನ್ನ
ತಪ್ಪಾಗದ. ಈಗ ಈ ಊರ್ ಬಿಟ್ಟು ಬೇರೆ ಊರಿಗೆ ದುಡ್ಕೊಂಡರ ಹೋಗಿ ಬಿಟ್ಟು.
ಬಿಡು ಅದೇ.
ಅವನಿಗೆ ಬಿಡ್ರಿ ಸಾಕಿನ. ಅವನಿಗೆ ತಗೋರ್ ಒಂದೆರಡು. ಹೆಂಗ್ ಕೂತಾನ ಹುಚ್ಚ ಮಾರ್ಯ.
ಏ ಅವಂಗೇನ್ ಬಿಡ್ತಿ, ಹುಚ್ಚ ಹುಚ್ಚದದು.
ಕೊಡ್ರಿ ಅವನಿಗೊಂದೆರಡು.
ಹೇ ಹೇಳ
ಇಂಥದೆಲ್ಲ ಮಾಡಕ್ ತಿಳಿತೈತಿ.
ಗೌಡ್ರ.
ನೀ ಮುಂದೆ ಅವ್ನ ಬ್ಯಾನ್ ಹತ್ತಿ ಬಂದು ಒದ್ದೆ ಬರ್ತೀನಿ ಮಗನ ನಿನಗ.
ರಾತ್ರಿ ಮನಿಗ್ ಹೋಗುದು ಗೊತ್ತಾಕತ್ತೀವ್ರಿ.
ಇಲ್ರಿ, ನಾ ಅವ ಕರ್ಕೊಂಬಂದಾರಿ ಮ್ಯಾಗಿಂದ ಇದ್ರಿ ಅಡಿಗೆ ಮನ್ಯಾಗ ಹಿಡಿದಾರ ನಾ ಮ್ಯಾಗಿಂದ.
ಅಲ್ಲಿ ಇಳಿದಿರಿ ನೀವು?
ಹ್ಞೂ ರೀ
ನೋಡ್ ನೋಡ್,
ಪನ್ನೋಳ್ಗಿ
ಹ್ಞೂ ರೀ, ಇವನೇ ಕರ್ಕೊಂಬಂದ ನಮ್ಮ ಮಾಮ ರೀ.
ಪಣ್ಣೊಳಗೆ ಇಳ್ದಾರ ಅವ್ರು.
ಎಲ್ಲ ದುಡ್ಕೋತ ಮಗ ನೀವು.
ಏನ್ ಒಯ್ಬೇಕತ್ತೆ ಮಾಡಿದ್ ಯಾರಿಗ್ ಗೊತ್ತಿವ?
ಸರಿ, ನಿನಗೆ ಮಾಡ್ತೀನಿ ಮಗನೇ ಮುಂಜಾನೆ.